ಮುಳುಗುಂದದ ಮಠ ಎಷ್ಟು ಅದ್ಭುತವಾದ ವ್ಯವಸ್ಥೆ ಅದು. ಅವಾಗ ಬಹಳ ಒಂದ್ ಸ್ವಲ್ಪ ಅಸ್ತವ್ಯಸ್ತಿತ್ತು. ಆದ್ರೆ ನಿಜವಾಗ್ಲೂ ನೆನಪಿಟ್ಕೋಬೇಕು, ಆ ಬಸಮ್ಮ ಕೇವಲ ಮಹಂತರ ತಾಯಿಯಾಗಿ ಅಷ್ಟೇ ಇರಲಿಲ್ಲ, ಆ ಮಠಕ್ಕೆ ಬರುವಂತ ಭಕ್ತರ ಪಾಲಿಗೂ ಸಹಿತ ಆಕೆ ತಾಯಿ ಅನಿಸಿದ್ರು. ಮಠವನ್ನ ಎಷ್ಟು ಚಂದ ರೂಪುಗೊಳಿಸ್ತಾಳೆ ಅಂತಂದ್ರೆ ತನ್ನ ಪ್ರಯತ್ನದಿಂದ, ಪರಿಶ್ರಮದಿಂದ. ಯಾವಾಗ ನೋಡ್ತೀರಿ ನೋಡಿ, ಮಾಡೋದೇ ಮಾಡೋದೇ ಮಾಡೋದು, ದುಡಿಯೋದೇ. ಒಬ್ಬೊಬ್ಬರಿಗೆ ಇಟ್ಟು ಆ, ಅದು ಸ್ವೈ ಬಿದ್ದಿರ್ತದೆ, ರೂಢಿಯಾಗಿರ್ತದೆ. ನೀವು ಬೇಕಾದ್ರೆ ಕೈ ಕಟ್ಟಿಕೊಂಡ್ರೆ ಸ್ವಲ್ಪ ಸ್ವಲ್ಪ ಕೊಂಡಿರೋದಿಲ್ಲ, ಮಾಡಕ್ಕೂ ಇಲ್ಲ. ಈಗ ಭಾಳ ಮಂದಿ ವಯಸ್ಸಾದವ್ರಿಗೆ ಮಾಡಬೇಡ್ರಿ ಸುಮ್ಮನೆ ಇಲ್ಲ ಅಂತಂದ್ರೆ ಮಾಡ್ಕೋತ ಬಂದವ್ರಿಗೆ ಸುಮ್ಕೊಂಡು ಸುಧಾರಿಸ್ತಾರೇ ಇಲ್ಲ ಏನ್ರಿ? ಏನಾರೇ ಇದು ಒಟ್ಟು ಕುಂತಲ್ಲೇ ಮಾಡ್ ಮಾಡ್ತಿರ್ತಾರ. ಅದು ದುಡಿದ ಕೈಗಳು, ಯಾವ ಕೈಗಳು ದುಡ್ದಿರ್ತಾವ, ಯಾವ ಮನಸ್ಸು ದುಡ್ದಿರ್ತದ, ಅದು ಎಂದಿಗೂ ಸುಮ್ಮ ಕೊಡೋದಿಲ್ಲ. ತನ್ನ ಜೀವಾವ ಇರುವವರೆಗೂ ಅದು ದುಡಿತೇನೆ ಇರ್ತದ ಹೊರತು ಸುಮ್ಮನೆ ಕುಂತು ಆರಾಮಿರ್ಲಿ ಅಂತಂದ್ರೆ ಅವ್ರಿಗೆ ಆಗಿ ಬರೋದಿಲ್ಲ. ಇನ್ನು ಮಾಡ್ಲಾರ್ದವ್ರು ಕೆಲ ಮಂದಿ ಇರ್ತಾರೆ, ಟಚ್ ಅಂಡ್ ಗೋ, ಬೇಕಾದ ಕೆಲಸ ಮುಟ್ಟಿರುತ್ತೆ ಮಾತು ಮುಟ್ಟಿರುತ್ತೆ ಹಿಂಗ. ಆದ್ರೆ ಯಾವುದೂ ಮಾಡಿರಂಗಿಲ್ಲ. ಆದ್ರೆ ನೆನಪಿಟ್ಕೋಬೇಕು, ಇಲ್ಲಿ ಆ ಮಹಂತರ ತಾಯಿ ಬಸಮ್ಮ ಎಷ್ಟು ಅದ್ಭುತವಾದ ರೀತಿಯೊಳಗ ಮಠವನ್ನ ಮುನ್ನಡೆಸುತ್ತಾಳೆ. ಆ ಮಠದ ಪ್ರತಿಯೊಂದು ವ್ಯವಸ್ಥೆಯನ್ನ ಬಾಲಲೀಲಾ ಮಹಂತರು ನಿಜವಾಗ್ಲೂ ಬಾಲಲೀಲಾ ಬಾಲಲೀಲಗಳೇ ಇದ್ರು. ಈ ಹೊರಗಿನ ಲೌಕಿಕದ ವ್ಯವಹಾರ ಯಾವುದೂ ಅವ್ರಿಗೆ ಗೊತ್ತಿರಲಿಲ್ಲ. ಬಹಳ ಬಹಳ ಅಂದ್ರೆ ಬಹಳ ವಿಚಿತ್ರ ಜೀವನ ಅವ್ರು. ಒಂದ್ ದಿವ್ಸ ಸುಮ್ಮನೆ ಅಡ್ಡಾಡ್ಕೊಂತ ವಾಯು ವಿಹಾರಕ್ಕೆ ಸಾಯಂಕಾಲ ಹೋಗಿರ್ತಾರೆ. ಹೋದಂತ ಸಂದರ್ಭದೊಳಗೆ ಏನಾಗ್ತದೆ, ಹಾದಿ ಹಿಡಿದು ಬರ್ತಿರ್ಬೇಕಾದ್ರೆ ಮಕ್ಳ ತೋಟ ಒಂದು ಬದ್ನಿಕಾಯಿ ಕಾಯಿಪಲ್ಯ ಹಚ್ಚಿರ್ತಾರಲ್ಲ, ಈಗಿನಂಗಿಲ್ಲ, ಅದು ಜವಾರಿ ಬದ್ನಿಕಾಯಿ, ಚಲೋ ಚಲೋ ಬದ್ನಿಕಾಯಿ ಅಂಥದ್ದು ಆ ಗಿಡಗಳು ಇದ್ದು ಅದು ಎಷ್ಟು ಚಂದ ಕಪ್ಪ ಕರ್ರಗ ಬದ್ನಿಕಾಯಿ ಮಿರಿ ಮಿರಿ ಇರ್ತಿದ್ದು. ಹಾದಿ ಹಿಡಿದು ಬರುವಂತ್ಯಾಗ ಮಹಾನ್ ಶ್ರೀಗಳು ನೋಡ್ತಾರೆ, ಎಷ್ಟು ಚಂದ ಅದಾವಲ್ಲ, ತಗೊಳ್ಬೇಕು ಅಂತ ಅನಿಸ್ತಾವ್ರಿ. ಅಂದ ಕೂಡಲೇ ಯಾರು ಹೊಲಾನ ಏನು, ಆ ಮಾಲಕರನ್ನು ಕೇಳಿದ್ರೆ ತಗೋಬೇಕು, ಹೆಂಗ್ ತಗೋಬೇಕು ನೋಡಿದ್ರೆ ಯಾರು ಹಣ ಹೇಳುದು ಅಂತ ಹೇಳಿ ಕರೆದು ನೋಡಿ ಹೇಳೋಣ ಅಂತ ಹೇಳಿ ಯಾರೂ ಇಲ್ಲ. ಕೊನೆಗೆ ತಗೋಬೇಕು ಅನ್ಸೈತೆ ಮತ್ತೆ ತಗೊಳ್ಳೋಣ ಅಂತ ಹೇಳಿ ನಾಲ್ಕೇ ನಾಲ್ಕು ಏನ್ ಬುಟ್ಟಿಗಟ್ಟಲೆ ಅಲ್ಲ, ನಾಲ್ಕೇ ನಾಲ್ಕು ಬದ್ನಿಕಾಯಿ ತಕೊಂಡ್ರು. ತಕ್ಕೊಂಡು ಕೈಯೊಳಗೆ ಹಿಡ್ಕೊಂಡು ಅವಾಗ ಅವ್ರ ಮನಸ್ಸು ಹೇಳ್ತಿತ್ತು, ಯಾರಿಗೋ ತೋಟ ಹೇಳಾರ್ದ ಕೇಳಾರ್ದ ತಗೊಂಡೆಲ್ಲ, ಇದು ಸರಿ ಏನೋ?
ಈಗಲೇ ಹೇಳಿ ಹೋಗೋಣ, ತಗೊಂಡ ಮೇಲೆ ಈಗ ತಗೊಂಡೇನಂತಾರೆ ಹೇಳಿ ಹೋಗೋಣ ಅಂತ ನೋಡಿದ್ರು, ಯಾರೂ ಸಿಗ್ಲಿಲ್ಲ. ಕೊನೆಗೆ ಆಯ್ತು, ಏನಾದದ್ದಾಯ್ತು, ಬಯಸಿ ಬಯಸಿದಿ ಅಂತಂದ್ಮೇಲೆ ಉಂಡ್ರ ಆಯ್ತು ಅಂತ ಹೇಳಿ ತಗೊಂಡು ಬಂದ ಇಟ್ರು. ಪಲ್ಯ ಮಾಡ್ಬೇಕು ಅಂತ ಹೇಳಿದ್ರು. ಬದ್ನಿಕಾಯಿ ಪಲ್ಯ ಮಾಡ್ಬೇಕಂತ ಮಾಡ್ಬೇಕಂತ ಹೇಳಿದ ಕೂಡಲೇ ಉಂಡ್ರಿ ಅಂತ ಹೇಳಿದ್ರು. ಆದ್ರೆ ಬಾಲ್ಯದ ಮಾನಸಿಗಳು ಆಮೇಲೆ ಕರೆದು ಹೇಳಿದ್ರು, ಉಪ್ಪು ಎಷ್ಟು ಹಾಕ್ತೀರಿ? ಸ್ವಲ್ಪ ಒಂದಿಷ್ಟು, ನೀವು ಎಷ್ಟು ಹಾಕ್ತಿಲ್ಲ ಅದರ ಹತ್ತು ಪಟ್ಟು ಉಪ್ಪು ಹಾಕ್ತಾರೆ. ಎಷ್ಟು? ಅದರ ಹತ್ತು ಪಟ್ಟು. ಒಂದೀಟು ಉಪ್ಪು ಹೆಚ್ಚಾದ್ರೆ ಅಡಿಗೆ ಒಳಗೆ ಮನ್ಯಾಗ ಏನ್ರಿ ಒಳಗೆ ಅಡಿಗೆ ಒಳಗೆ ಒಂದೀಟು ಹೆಚ್ಚಾದ್ರೆ ಏನ್ ಬುದ್ಧಿ ಇದೆ? ಯಾಕಂದ್ರೆ ಲಕ್ಷ ಎಲ್ಲ ಇಟ್ಕೊಂಡು ಏನು ಪಲ್ಯ ತರಲಿಲ್ಲ, ಯಾವ ತಿಂತಾರೆ ಹಾರಾಡ್ತಿರ್ತಾರ ನೋಡಿ. ಇಲ್ಲಿ ನಿಮ್ಮ ಮನ್ಯಾಗ ಆ ಕಡೆ ಕೆಳೆ ಕೆಳಗಡೆ ಇಲ್ಲೇನು ಅಂತ ಆ ಒಂದಿಷ್ಟು ಉಪ್ಪು ಹೆಚ್ಚಾದ್ರೆ ಏಳು ಹನ್ನೊಂದಾಗಿರ್ತೈತೆ ನಮ್ಮ ಬಾಳೆ. ಹತ್ತು ಪಟ್ಟು ಉಪ್ಪು ಹೆಚ್ಚು ಹಾಕಿ ಮಾಡ್ಬೇಕು. ಯಾಕೆಪ್ಪ ಕೇಳಂಗಿಲ್ಲ ಅಂತ ಮಾಡ್ಬೋದು. ಮಾಡಿದ್ರು ತಂದಿಟ್ಟ ಪ್ರಸಾದವನ್ನು ನೀಡ್ಕೋತಿದ್ರಲ್ಲ, ಅದನ್ನು ಕೂಡ ರೊಟ್ಟಿ ಹ್ಞೂ ಹ್ಞೂ ಬೇಡ ಅಂದ, ರೊಟ್ಟಿ ಬೇಡ, ಮತ್ತೇನು ಪ್ರಸಾದ. ತಾಟಿನೊಳಗ ಎಷ್ಟು ಬದನೆಕಾಯಿ ಪಲ್ಯ ಮಾಡಿದ್ರಲ್ಲ ಎಲ್ಲ ನೀಡಿಕೊಂಡು, ಒಂದ್ ಇಟು ಬಿಡ್ಲಾರ ಎಲ್ಲ ನೀಡಿಕೊಂಡು ಒಂದು ಸ್ವಲ್ಪ ಹಿಂಗ್ ಬಾಯಿ ಹಚ್ತಾರ. ಎಷ್ಟು ಕೇಸರಿ ಹಿಡಿದಿತ್ತಂದ್ರೆ ಅದನ್ನ ಮತ್ತೊಂದು ತುತ್ತು ತಿನ್ನಾಕ ಸಾಧ್ಯ ಇಲ್ಲ. ಅಂಥದ್ದನ್ನ ನಾಲ್ಕು ತುತ್ತು ತಿಂದ ಮ್ಯಾಲ ನಾಲಿಗೆ ಒದ್ದಾಡತ್ತಿತ್ತಂತ, ಚಂಡ ಅಳಗಾಡತ್ತಿತ್ತಂತ. ಬಾಲ್ಯದ ಮಾನಸಿಕ ತಿನ್ನು ಸುಮ್ಮನೆ, ತಿನ್ನು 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 ಸುಮ್ಮನೆ. ಅವಾಗ ಮನಸ್ಸು ಬಾಯಿ ಎಲ್ಲ ಅಳಗಾಡ, ಏನಿಲ್ಲ ತಿನ್ಬೇಕು, ಎಲ್ಲಾನು ತಿನ್ಬೇಕು. ಇನ್ನೊಂದು ತುತ್ತು ಬಾಯಿ ಹಚ್ಚಾಕ ಆಗ್ತಿರ್ಲಿಲ್ಲ, ತಿನ್ನು. ಯಾಕ? ಇನ್ನೊಮ್ಮೆ ಎಂತೂ ಇನ್ನೊಬ್ಬರ ಹೊಲದೊಳಗೆ ಹೋಗಿರಬಾರದು, ಇನ್ನೊಮ್ಮೆ ಬದನೆಕಾಯಿ ಕೇಳಿರಬಾರದು, ತಿನ್ನು ಸುಮ್ಮನೆ ಅಂತ ಹೇಳ್ತಿದ್ರು. ಯಾರಿಗೆ? ಮನಸ್ಸು. ಮನಸ್ಸು ಈ ಮನಸ್ಸು ಬಹಳ ಮಂಗ್ಯಾಗಿದೆ, ಎಲ್ಲಾ ಕಾರ್ಬಾರ್ ಮಾಡ್ತೈತಿ, ಮತ್ ಸುಮ್ಮನೆ ಕಲ್ಲು ಒಗಿ ಅಂತ ನೋಡುದ ಒಗದ ಮ್ಯಾಲ ಬಡಿಸ್ಕೊಳ್ಳೋರು ನಾವು, ಅದು ಮತ್ತೆ ಮಂಗ್ಯಾರ ಬಳಸಿ ಮತ್ತೆ. ಅದಕ್ಕ ಮನಸ್ಸಿಗೆ ಮಂಗ್ಯ ಅಂತಾರೆ. ಆ ಏನ್ ಮಾಡೋದೆಲ್ಲ ಮಾಡಿರ್ತದ. ಆದ್ರೆ ಬಾಳಲಿಲ್ಲ ಮಹರ್ಷಿಗಳಂತಾರೆ, ತಿನ್ನ ಸುಮ್ಮನೆ ತಿನ್ನು, ನೀನು ಮಾಡಿದ್ದಲ್ಲ, ಬಯಸಿದ್ದಿಲ್ಲ ಬದ್ನಿಕಾಯಿ, ಇನ್ನೊಂದ್ ಬದ್ನಿಕಾಯಿ ಕೇಳ್ತಿ ಯಾರ್ದಾರ ಹೊಲದಾಗಿನ ತತ್ತಿ ತಿನ್ನು ಸುಮ್ಮನೆ. ಬಹಳ ನಿಮ್ಗೆ ಆಶ್ಚರ್ಯ ಹೇಳಬೇಕು, ಎಷ್ಟು ತಾಟಿ ಒಳಗೆ ನೀಡಿಕೊಂಡಿದ್ರು ಅಷ್ಟು ತಮ್ಮಷ್ಟಕ್ಕೆ ತಾವೇ ಶಿಕ್ಷೆ ಕೊಟ್ಟುಕೊಂಡು ಎಲ್ಲವನ್ನ ಸ್ವೀಕಾರ ಮಾಡಿ ತಮ್ಮ ಜೀವನದೊಳಗೆ ಮತ್ತೊಮ್ಮೆ ಇನ್ನೊಮ್ಮೆ ಬದನೆಕಾಯಿಯನ್ನು ಬಯಸಲಾದ ರೀತಿಯೊಳಗ ಅವರ ಮನಸ್ಸನ್ನ ಅವರು ತರಬೇತಿ ಪಡಿಸ್ತಾರೆ ಅಂತಂದ್ರೆ ಇನ್ನೊಬ್ಬರ ಶಿಕ್ಷೆ ಕೊಡೋದಲ್ಲ, ನಮ್ಮಷ್ಟಕ್ಕೆ ನಾವೇ ಕೊಟ್ಕೋಬೇಕು. ಏನ್ರಿ, ನಮ್ಮಷ್ಟಕ್ಕೆ ನಾವೇ ಕೊಟ್ಕೋಬೇಕು, ನಮ್ಮಷ್ಟಕ್ಕೆ ನಾವೇ ತಿಳ್ಕೋಬೇಕು. ಇನ್ನೊಬ್ಬರ ಕಿವಿ ಹಿಂಡಿ ಬುದ್ಧಿ ಹೇಳೋದಲ್ಲ, ನಮ್ಮಷ್ಟಕ್ಕೆ ನಾವೇ. ಒಂದೊಂದು ಸಲ ಮನಸ್ಸು ತಪ್ತದ, ಆ ಯಾವ ಕಡೆನೂ ಎಳಸ್ತದ. ನೋಡ್ರಿ, ಷಣ್ಮುಖ ಹೇಳ್ತಾರೆ, ಮನವೆಂಬ ಮರ್ಕಟನು ತನುವೆಂಬ ವೃಕ್ಷವನೇರಿ ಇಂದ್ರಿಯಗಳೆಂಬ ಶಾಖೋಪ ಶಾಖೆಗೆ ಹಾರಿ ವಿಷಯಗಳೆಂಬ ಫಲಗಳ ಗ್ರಹಿಸಿ ಅವರಂತ ಮುಖವಾಗಿ ಹರಿಯುತ್ತಿದೆ ನೋಡ. ಈ ಮನವೆಂಬ ಮರ್ಕಟನ ನಿಮ್ಮ ನೆನೆಯೆಂಬ ಪಾಶಗಳಿಗೆ ಕಟ್ಟಿ ಎನ್ನ ನುಳಿಸಿಕೊಳ್ಳ ಅಖಂಡೇಶ್ವರ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಈ ಮನಸ್ಸನ್ನೋದು ಮಂಗ್ಯ ಇದ್ದಂಗೆ, ಇಂದ್ರಿಯಗಳೆಂಬ ಶಾಖೋಪಶಾಖೆಗಳು ಒಮ್ಮೆ ನೋಡಾಕ್ ಹೋಗ್ತದೆ, ಏನ್ರ ಹಾಡು ಕೆಳಗೆ ಈ ಕಡೆ ಬರ್ತದೆ, ಆ ಏನಾದ್ರೂ ಚಂದ ಅನ್ಕೊಂಡ್ರೆ ಆ ಕಡೆ ಬರ್ತದೆ, ಎಲ್ಲಿ ನಿಂದಿರ್ತದೆ? ಅದಕ್ಕ ಮನವ ನಿಲ್ಲಿಸುವುದು ನಿಗ್ರಹಿಸುವುದು ಬಲು ಕಷ್ಟ ಅಂತ ಹೇಳಿದ್ರು. ಆದ್ರ ಹೆಂಗ ನಿಗ್ರಹಿಸ್ತಿದ್ರು ಮಹಾತ್ಮರು? ಹೆಂಗ ನಿಗ್ರಹಿಸ್ತಾರ? ವ್ಯತ್ಯಾಸ ಗೊತ್ತಾಗ್ತದೆ ನಿಮ್ಗ? ನಮ್ಗ ಅವ್ರಿಗೆ ಏನ್ ವ್ಯತ್ಯಾಸ ಹಿಂಗಿರ್ತದ, ಇದು ವ್ಯತ್ಯಾಸ. ನಮ್ಮನ್ನ ಪೊಲೀಸ್ ಸ್ಟೇಷನ್ ನಾಯಿ ರಿಪೇರಿ ಮಾಡ್ತಾರ, ಅವ್ರು ತಮ್ಮಷ್ಟಕ್ಕೆ ತಾವೇ ರಿಪೇರಿ ಮಾಡ್ತಾರ. ಇದು ಬಹಳ ಸ್ಪಷ್ಟವಾದ ವ್ಯತ್ಯಾಸ ಮಹಾತ್ಮರಿಗೆ. ಅದಕ್ಕ ನೋಡ್ರಿ, ನಾವು ಕೇಳ್ತೀವಿ ಬೆಳಿಗ್ಗೆ ಬೆಟ್ಟ ಆಗ್ತದೆ ಎದ್ರಿ ಅಂತೀವಿ, ನಮಸ್ಕಾರ ಎದ್ರಿ. ಈಗ ನೀವೆಲ್ಲ ಹಳ್ಳ್ಯಾಗ ಬೆಟ್ಟ ಆಗ್ತಾರೆ. ಈಗ ನೀವು ವಾಕಿಂಗ್ನಾಗ ಅಂತಿರ್ಬೇಕು, ವಾಕಿಂಗ್ ಬಂದಾಗ ಯಾಕೆ ನಮಸ್ಕಾರ ಎದ್ರಿ, good morning, good morning good morning ಗೊತ್ತಿಲ್ಲ ನಮಗದು, ಗುಡ್ ಮಾರ್ನಿಂಗ್. ಆದ್ರೆ ಎದ್ರೇನ್ರಿ ಬೆಳಗಿನ ಹಳ್ಳಿಯೊಳಗೆ ಬೆಳಗಿನ ಸುಪ್ರಭಾತ ನಮಸ್ಕಾರ ಎದ್ರೇನ್ರಿ, ಎದ್ದೀವ್ರಿ ನೀವ್ರಿ, ನಾವು ಎಷ್ಟು ಚಂದ ಎದ್ರೇನ್ರಿ ಅಂತ ಕೇಳ್ತಾರ, ಎದ್ದೀವ್ರಿ ಅಂತ ಕೇಳ್ತಾರ, ನೀವು ನಾವು ಅವ್ನು ಎದ್ದಿದ್ದಿಲ್ಲ ಅಂದ್ರ ಎಲ್ಲಾರು ಎಬ್ಸಾರ ಮನಿಗೆ ಹೋಗ್ಬೇಕಾಗಿರ್ತಾರೆ. ಅವ್ನು ಎದ್ದಲ್ಲೇ ಅಲ್ಲಿ ಬಂದಿರ್ತಾನ. ಆದ್ರೂ ನಾವು ಕೇಳ್ತೀವಿ, ಕೇಳ್ತೀವಿ ಇಲ್ರಿ? ಏನದಕ್ಕೆ ಅರ್ಥ? ನಿದ್ದೆಗೊಮ್ಮೆ ನಿದ್ದೆ ಮರಣ ಮತ್ತೆ ಎದ್ದರೆ ಜೀವನ. ಬೇಂದ್ರೆ ಅವ್ರು ಹೇಳ್ತಾರೆ, sleeping is temporary death, death is permanent sleep. ಏನ್ರಿ, ಸ್ಲೀಪಿಂಗ್ is temporary death. ಮಲ್ಕೊಳ್ಳೋದಂದ್ರ ಒಂದ್ ಅರ್ಧ ಮುರ್ಧ ಸತ್ತಾಗ ಅದ.
ಸಾಯುವುದಂದ್ರೆ ಕಾಯಂ ಮಾಡ್ಕೊಳ್ಳೋದು ಇಷ್ಟೇ. ಹಂಗ ಆ ಒಂದು ರೀತಿಯೊಳಗೆ ಎದ್ರೇನ್ರಿ, ಅದರ ಅರ್ಥ ನಿನ್ನೆ ಸತ್ತಿದ್ರಿ, ಇವತ್ತು ಮತ್ತೆ ಹೊಳ್ಳಿ ಹುಟ್ಟಿರೇನ್ರಿ, ನಮಸ್ಕಾರ ರೀ ಅಂತ ತಿಳ್ಕೊಂಡು ಹೇಳೋದು ಎಷ್ಟು ಚಂದದ ನಮ್ಮದು ಮಾತನಾಡಿಸುವ ಪದ್ಧತಿ. ಅದಕ್ಕ ನಿದ್ದೆಗೊಮ್ಮೆ ನಿತ್ಯ ಮರಣ ಮತ್ತೆ ಎದ್ದರೆ ಜೀವನ ಅಂತಕ್ಕಂಥ ಕವಿವಾಣಿ ನಮ್ಮ ಬದುಕಿಗೆ, ನಮ್ಮ ಜೀವನಕ್ಕೆ ಪ್ರೇರಣೆ ಆಗ್ತಕ್ಕಂಥದ್ದು. ಬಾಲಲೀಲಾ ಮಹಾಂತ ಕೇಳ ನಾಳೆ ಇಷ್ಟು ಅದ್ಭುತ ಬರ್ತದ. ಆ ಇಡೀ ಚರಿತ್ರೆನೇ ಒಂದು ರೋಮಾಂಚನ. ಇವತ್ತು ಸುಮ್ಮನೆ ಈಗ ಅಲ್ಲಿ ಒಳಗೆ ಪ್ರವೇಶ ಮಾಡಿದ್ವಿ, ಸ್ವಲ್ಪ ವಿಸ್ತಾರದ ಬಹಳ ಚಂದ ಇದೆ. ಅದಕ್ಕ ಇದನ್ನೊಂದಿಷ್ಟು ನಾಳೆಗೆ ವಿಸ್ತರಿಸಿ ಹೇಳೋಣಂತ. ಜಗದ್ಗುರು ಮಹಾಸ್ವಾಮಿಗಳು, ಪೂಜ್ಯರು ಎಲ್ಲರೂ ಇದ್ದಾರೆ, ಅವರ ಮುಂದಿನ ಕಾರ್ಯಕ್ರಮ ಇದೆ, ಅದಕ್ಕೆ ಅವಕಾಶ ಮಾಡಿಕೊಡ್ತಾ ಇವತ್ತಿನ ಈ ಸೇವೆಯನ್ನ ಇಲ್ಲಿಗೆ ಮುಕ್ತಾಯಗೊಳ್ಳುತ್ತಾ ವಿರಮಿಸೋಣ. ತಮ್ಮೆಲ್ಲರಿಗೂ ಶರಣ.